ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಇತಿಹಾಸದಲ್ಲೇ ದಾಖಲೆ ಗೆಲುವು ಸಾಧಿಸಿ ಹೊರಬಂದಿರುವ ಗಿಲ್ಲಿ ನಟ ಅವರ ಹವಾ ಇನ್ನೂ ಕಡಿಮೆಯಾಗಿಲ್ಲ. ಫಿನಾಲೆ ಮುಗಿದು ಹತ್ತು ದಿನಗಳು ಕಳೆದರೂ ಎಲ್ಲೆಡೆ ಗಿಲ್ಲಿಯದೇ ಸುದ್ದಿ, ಎಲ್ಲೆಡೆ ಗಿಲ್ಲಿಯದೇ ಕ್ರೇಜ್. ಇದೀಗ ಗಿಲ್ಲಿ ನಟ ಚಂದನವನದ ತ್ರಿಮೂರ್ತಿಗಳ ಆಶೀರ್ವಾದ ಪಡೆದುಕೊಂಡಿದ್ದಾರೆ ಅನ್ನೋ ಸುದ್ದಿ ಎಲ್ಲೆಡೆ ವೈರಲ್ ಆಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ರೆಕಾರ್ಡ್ ವೋಟಿಂಗ್ ಮೂಲಕ ಗೆಲುವು ಕಂಡ ಗಿಲ್ಲಿ ನಟ ಇದೀಗ ಜನಪ್ರಿಯ ಹೃದಯದ ಹೀರೋ ಆಗಿದ್ದಾರೆ. ಯಾವ ಈವೆಂಟ್ ನಡೆದರೂ, ಯಾವ ಕಾರ್ಯಕ್ರಮವಾದರೂ ಅಲ್ಲಿ ಗಿಲ್ಲಿ ನಟ ಹಾಜರಿರುವುದು ಪಕ್ಕಾ. ಫ್ಯಾನ್ಸ್ಗಳು ಎಲ್ಲೆಡೆ ಸೇರುವುದು, ಗಿಲ್ಲಿ ನಟನ ಜನಪ್ರಿಯತೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಈ ಮಧ್ಯೆ ಗಿಲ್ಲಿ ನಟ ಕನ್ನಡ ಚಿತ್ರರಂಗದ ತ್ರಿಮೂರ್ತಿಗಳ ಪುಣ್ಯಭೂಮಿಗೆ ಭೇಟಿ ನೀಡಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಕನ್ನಡ ಚಿತ್ರರಂಗದ ತ್ರಿಮೂರ್ತಿಗಳೆಂದರೆ ವರನಟ ಡಾಕ್ಟರ್ ರಾಜ್‌ಕುಮಾರ್, ಸಾಹಸ ಸಿಂಹ ವಿಷ್ಣುವರ್ಧನ್ ಹಾಗೆ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರು. ಈ ಮೂವರು ದಿಗ್ಗಜರ ಪುಣ್ಯಭೂಮಿಗಳಿಗೆ ಬಿಗ್ ಬಾಸ್ ಟ್ರೋಫಿಯೊಂದಿಗೆ ಭೇಟಿ ನೀಡಿ ಗಿಲ್ಲಿ ನಟ ಭಕ್ತಿಯಿಂದ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಈ ವಿಚಾರ ತಿಳಿದ ಕ್ಷಣವೇ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳಿಂದ ಭಾರೀ ರಿಯಾಕ್ಷನ್ ಬಂದಿದೆ. ಫ್ಯಾನ್ಸ್ ಹೇಳಿದ ಮಾತುಗಳು ಇಂತಿವೆ. ಚಂದನವನದ ತ್ರಿಮೂರ್ತಿಗಳ ಘಟಾನುಘಟಿಗಳ ಪುಣ್ಯಭೂಮಿಗೆ ಭೇಟಿ ನೀಡಿ ಆಶೀರ್ವಾದ ಪಡೆದ ದಿವ್ಯ ಗಳಿಗೆ. ವರನಟ ಅಂತಃಕರಣ, ರೆಬಲ್ ಸ್ಟಾರ್ ಗತ್ತು, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ನೇಹ ಸ್ವಭಾವ ಸದಾಕಾಲ ನಮ್ಮ ಗಿಲ್ಲಿಗೆ ಒಲಿಯಲಿ ಎಂದು ಅಭಿಮಾನಿಗಳು ಭಾವನಾತ್ಮಕವಾಗಿ ಪೋಸ್ಟ್ ಮಾಡಿದ್ದಾರೆ. ಗಿಲ್ಲಿ ನಟ ಅವರು ಪವರ್ ಸ್ಟಾರ್ ಅಪ್ಪು ಅವರ ಪುಣ್ಯಭೂಮಿಗೆ ಭೇಟಿ ನೀಡಿ ನಮಸ್ಕರಿಸಿದ್ದಾರೆ. ಅದರ ಜೊತೆ ಕಿಚ್ಚ ಸುದೀಪ್ ಅವರ ಮನೆಗೂ ಭೇಟಿ ನೀಡಿ ಗಿಲ್ಲಿ ಅವರು ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಬಿಗ್ ಬಾಸ್ ವೇದಿಕೆಯಲ್ಲಿ ಕೊಟ್ಟ ಮಾತಿನಂತೆ ಸುದೀಪ್ ಅವರು ಗಿಲ್ಲಿಗೆ ಹತ್ತು ಲಕ್ಷ ರು ಬಹುಮಾನವನ್ನು ನೀಡಿದ್ದಾರೆ. ಇನ್ನು ಸೆಂಚುರಿ ಸ್ಟಾರ್ ಶಿವಣ್ಣ ಅವರ ಮನೆಗೂ ಗಿಲ್ಲಿ ನಟ ಭೇಟಿ ನೀಡಿದ್ದಾರೆ. ಫಿನಾಲೆಗೂ ಮೊದಲು ಶಿವಣ್ಣ ಹೇಳಿದ ಮಾತು ನಿಮಗೆ ನೆನಪಿದೆಯಾ? ಗಿಲ್ಲಿ ನಟ ವಿಡಿಯೋಗಳನ್ನು ನಾನು ನೋಡಿದ್ದೇನೆ. ಅವನ ಮುಗ್ಧತೆ ಮತ್ತು ಮಾತನಾಡುವ ಶೈಲಿ ನನಗೆ ತುಂಬಾ ಇಷ್ಟವಾಯಿತು. ಅವನೇ ಗೆದ್ದು ಬರುತ್ತಾನೆ ಎಂದು ಶಿವಣ್ಣ ಹೇಳಿದ್ದಾರೆ. ಅಂತೆಯೇ ಗೆದ್ದ ಬಳಿಕ ಸೀದಾ ಶಿವಣ್ಣರ ನಿವಾಸಕ್ಕೆ ಹೋಗಿ ಗಿಲ್ಲಿ ನಟ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಒಟ್ನಲ್ಲಿ ಸ್ನೇಹಿತರೆ, ಚಂದನವನದ ತ್ರಿಮೂರ್ತಿಗಳ ಆಶೀರ್ವಾದ, ದಿಗ್ಗಜರ ಬೆಂಬಲ ಮತ್ತು ಜನರ ಅಪಾರ ಪ್ರೀತಿ ಇವೆಲ್ಲವೂ ಗಿಲ್ಲಿ ನಟನಿಗೆ ಒಲಿದು ಬಂದಿದೆ. ಬಿಗ್ ಬಾಸ್ ವಿನ್ನರ್ ಆಗಿ ಮಾತ್ರವಲ್ಲ, ಭವಿಷ್ಯದಲ್ಲಿ ಚಂದನವನದ ದೊಡ್ಡ ಹೆಸರು ಆಗುವ ಸೂಚನೆಗಳು ಅನ್ನೋದ್ರಲ್ಲಿ ಯಾವುದೇ ಅನುಭವ ಅನುಮಾನ ಇಲ್ಲ. ನಿಮಗೆ ಈ ಗಿಲ್ಲಿ ನಟನ ಈ ಪ್ರಯಾಣದ ಬಗ್ಗೆ ಹೇಗೆನಿಸಿತು? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಲೇಟೆಸ್ಟ್ ಸಿನಿ ಮತ್ತು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.